Hello everyone, today we are going to learn about the ninth standard Kannada ಪಠ್ಯಪೂರಕ ಅಧ್ಯಾಯ ನನ್ನಾಸೆ. ಇಂದುಮತಿ ಲಂಬಾಣಿಯವರು ಬರೆದಿರುತ್ತಾರೆ. ಗೆಲ್ಲಬೇಕು, ಬೀಸಲು ಬರುವ ಬೇಲಿಯಿಂದ ಪಾರಾಗಬೇಕು, ತನ್ನನ್ನೇ ಸುಟ್ಟು ಬೆಳಕು ನೀಡುವ ಬತ್ತಿ ನಾನಾಗಬೇಕು, ಮಣ್ಣಲ್ಲಿ ಮಣ್ಣಾಗಿ ಮಣ್ಣ ಮೇಲೊಂದು ಮರವಾಗಿ ಪುಣ್ಯವಂತರಿಗೆ ನೆರಳಾಗಬೇಕು, ಭತ್ತದವರಂತೆ ಸದಾ ಚಿಮ್ಮುತ್ತಲಿರುವ ಚೆಲುಮೆ ನಾನಾಗಿ ದಾಹಗೊಂಡವರ ತನುವು ತಣಿಸುವಂತಾಗಬೇಕು, ಅಳುವ ಕಂದನ ನಗಿಸಲು ಅಮ್ಮನ ಕಂಠದ ಜೋಗುಳ ನಾನಾಗಬೇಕು, ಮಾನವನ ಅಜ್ಞಾನತೆ ತೊಲಗಿಸಿ ವಾಗ್ದೇವಿಯ ಕೈಯಲ್ಲಿ ಗ್ರಂಥ ನಾನಾಗಿ ಧನ್ಯಳಾಗಬೇಕು, ಮುಸ್ಸಂಜೆ ಹೊಸ್ತಿಲಲ್ಲಿ ದಿಕ್ಕಿಲ್ಲದ ನರಳಾಡುವ ದೀನರ ಊರುಗೋಲು ನಾನಾಗಬೇಕು, ನೆಲಕ್ಕೆ ಬಿದ್ದು ಹೋಗುವ ಮುನ್ನ ಅಂತ್ಯ ನನ್ನದಾಗಬೇಕು. ನೋಡಿ, ಇಂದುಮತಿ ಲಂಬಾಣಿಯವರು ಎಷ್ಟು ಅರ್ಥಪೂರ್ಣವಾಗಿ ವರ್ಣಿಸಿದ್ದಾರೆ ಎಂದು. ಧನ್ಯವಾದಗಳು. ಈ ಪದ್ಯ ನಿಮಗೆ ಇಷ್ಟವಾದಲ್ಲಿ please subscribe our channel, like the video, share the video and comment. For more videos please subscribe our channel, support our channel. In the next video, let's see the next poem. If you want any math subjects means comment in the comment section. We will do in the next video. Hope you guys all understanding the poem. If you have any doubt, please comment in the comment section. We will clarify your doubts. Thank you everyone.